ಹಿಂದಿನ ವಿಡಿಯೋದಲ್ಲಿ ನೋಡಿರುವ ಹಾಗೆ ನಾವು ಬೆಂಗಳೂರಿಂದ ಮಧುರೈಗೆ ಬಂದು ಅಲ್ಲಿಂದ ಮೀನಾಕ್ಷಿ ದೇವರ ದರ್ಶನ ಪಡ್ಕೊಂಡು ಬಸ್ನಲ್ಲಿ ರಾಮೇಶ್ವರಂಗೆ ಬಂದಿರುತ್ತೇವೆ. ರಾಮೇಶ್ವರಂನಿಂದ ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಈ ಮುಂದಿನ ವಿಡಿಯೋದಲ್ಲಿ ನೋಡೋಣ. Let's go.
Kodandarama temple Rama ಸೇತುವೆಗೆ
ಬರ್ಬೇಕಂತ ಬಹಳ ಆಸೆ ಆಗ್ತಾ ಉಂಟು.
ರಾಮೇಶ್ವರಂಯಿಂದ ಒಂಬತ್ತು ಜನ ಬಂದಿದ್ದೀವಿ. ಏನ್ ಮಾಡಕ್ ಬರಲ್ಲ, ಹೊರಗೆ ಬಂದಾಗ ನಮ್ಗೆ ಏನ್ ಬರುತ್ತೆ ಅದನ್ನೇ ತಿನ್ಬೇಕು.
ರಾಮೇಶ್ವರಂಗೆ ಬಂದ ಮೇಲೆ ನಾವು ರಾಮನಾಥೇಶ್ವರ ಟೆಂಪಲ್ಗೆ ಹೋಗೋಕ್ಕಿಂತ ಮೊದಲು ಹಾಗೂ Danushkodi ರಾಮ ಸೇತುವೆಗೆ ಹೋಗೋಕ್ಕಿಂತ ಮೊದಲು ಬಂದಿರೋ ಪ್ಲೇಸು ಇದು ಬಂದು ಸಮುದ್ರದ ಮಿಡ್ಲಿರೋ ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಇದು ಬಂದು ನಾಲ್ಕು ದಿಕ್ಕಿನಿಂದ ಸಮುದ್ರದಿಂದ ಆವರಿಸಿದೆ. ಮತ್ತು ಈ ದೇವಸ್ಥಾನದಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಮತ್ತು ವಿಭೀಷಣನ ಮೂರ್ತಿಗಳಿವೆ. ಈ ದೇವಸ್ಥಾನವು ಐನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಅಂತ ಹೇಳಲಾಗಿದೆ. ಈ ದೇವಸ್ಥಾನವು ವೈಷ್ಣವರ ಸಂಪ್ರದಾಯದ ನೂರ ಎಂಟು ಅಭಿಮಾನ ಕ್ಷೇತ್ರದಲ್ಲಿ ಒಂದಾಗಿದೆ. ಈ ದೇವಸ್ಥಾನದ ಒಳಗೆ ಶ್ರೀರಾಮನು ಬಿಲ್ಲು ಬಾಣ ಹಿಡ್ಕೊಂಡಿರೋ ಮೂರ್ತಿ ಇದೆ, ಅಂದರೆ ಕೋದಂಡ ಹಿಡ್ಕೊಂಡಿರೋ ಮೂರ್ತಿ ಇದೆ. ಆದ್ದರಿಂದ ಈ ದೇವಸ್ಥಾನದ ಹೆಸರು ಕೋದಂಡರಾಮಸ್ವಾಮಿ ಟೆಂಪಲ್ ಅಂತ ಇಡಲಾಗಿದೆ. ಈ ಸ್ಥಳದಲ್ಲಿ ರಾಮನು ಸೀತೆಯನ್ನು ಹುಡ್ಕೊಂಡು ಹೋಗುವಾಗ ವಿಭೀಷಣನು, ಅಂದರೆ ರಾವಣನ ತಮ್ಮನಾದ ವಿಭೀಷಣನು ಅವರಿಗೆ ಆಶ್ರಯ ನೀಡಿರ್ತಾನೆ. ಆದ್ದರಿಂದ ಇಲ್ಲೇ ಇದೇ ಜಾಗದಲ್ಲಿ ರಾಮನು ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿರುತ್ತಾನೆ. ಕೋದಂಡರಾಮ ಟೆಂಪಲ್ ನೋಡಿಕೊಂಡು ಈಗ ಬಂದ್ವಿ Danushkodi ಕಡೆಗೆ. Welcome to Dhanushkodi. ಇದು ಬಂದು ಲಾಸ್ಟ್ ರೋಡ್ ಆಫ್ ಇಂಡಿಯಾ ಅಂತ ಕರೀತಾರೆ. ಶ್ರೀರಾಮ ಮತ್ತು ಲಕ್ಷ್ಮಣ, ಹನುಮಂತ ಮತ್ತು ಅವ್ರದ್ದು ಸೈನ್ಯ ಎಲ್ಲ ಸೇರಿ Danushkodi ಯಿಂದ ಶ್ರೀಲಂಕಾಗೆ ರಾಮ ಸೇತುವೆ ಕಟ್ಟಿರೋದು ಇಲ್ಲೇ ಇದೆ ನೋಡಿ.
ಏನನ್ನಲ್ಲ, ಯಾಕೋ ಒಳ್ಳೆ ಫೀಲ್ ಬರ್ತದೆ, ಚೆನ್ನಾಗಿ ಉಂಟು ಜಾಗ.
ಹಾ ಆಹಾ, Danushkodi ಇಲ್ಲಿ ನೋಡಿ, Danushkodi ಕಪ್ಪದ ಕಡೆ ಬಂದಿದ್ವಿ.
ಒಂದೊಂದಿನ ಹೇಳಕ್ಕಾಗಲ್ಲ, ಬೈಕಲ್ಲಿ ಬಂದ್ರು
ಈ ಬ್ರೋ ಜೊತೆ ಫೋಟೋ ತಗೊಂಡ್ವಿ, ಇವ್ರು ಬ್ರೋ ಗಾಡಿಯಲ್ಲಿ ನೋಡಿ, ಬೆಂಗಳೂರವರೇ ಬ್ರೋ ಇವರು ಅಲ್ಲ.
ಅದು ಹೋಗ್ತೇ ಹೋದು, ಆದ್ರೆ ಈ ಪ್ಲೇಸಿಗೆ ಒಂದ್ಸಲ ಬೈಕ್ ತಗೊಂಡು ಬರ್ಬೇಕಂತ ಬಹಳ ಆಸೆ ಆಗ್ತಾ ಉಂಟು. ಬೈಕರ್ಸ್ ಬರ್ತೇನೆ, ಹೇಳಕ್ಕಾಗಲ್ಲ ಒಂದಿನ ಒಂದಿನ.
ಎಸ್ ಎಸ್ ಆಸೆ ಆಗ್ತಾ ಉಂಟಂತ ಆಸಿಫಂಗೆ. ಇಲ್ಲೆಲ್ಲ ಸುಮಾರು ಫೋಟೋ ಹೊಡ್ಕೊಂಡಿದೀವಿ. ಇಲ್ಲಿ ನೆಟ್ವರ್ಕ್ ಎಂತದ್ದು ಬರೋದಿಲ್ಲ, ಇದು ನಮ್ಮ ದೇಶದಿಂದ ಹೊರಗೆ ಬಂದಂಗೆ ಒಂದ್ ಲೆಕ್ಕ. ಅಲ್ಲಿ ಶ್ರೀಲಂಕಾ ಕಾಣೋದಿಲ್ಲ, ಹಿಂಗೆ ಹೋಗ್ಬೇಕಂತ.
ಬಂದ ಮಾರ್ರೆ, ಯಾಕೆ
ಬ್ರೋ ಏನ್ ಹೇಳ್ತೀರಾ?
So these are so wonderful place we are in. Uh, Oh, Kannada.
ಏ Kannada blog bro. ಹಾ
ಈಗ ಏನ್ ಹೇಳಿ Kannada ದಲ್ಲಿ?
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಇದೊಂದು ಅದ್ಭುತವಾದ ಜಾಗ,
ಈಗ ಏನ್ ಹೇಳ್ತಾ ಇದ್ದೀವಿ ಇದು
ಹಾ,
ಅದ್ಭುತವಾಗಿದೆ.
ಅತ್ಯದ್ಭುತವಾದ ಜಾಗ ಕೂಡ ಹೌದು.
ನಮ್ದು ಬಕೆಟ್ ಲಿಸ್ಟ್ ಅಲ್ಲಿ ಇದು ಜಾಗ ಒಂದು ಕಂಪ್ಲೀಟ್ ಆಯ್ತು. ಇನ್ನು ಕೆಲವೊಂದು ಪ್ಲೇಸಸ್, ಈಗ ಇನ್ನೊಂದು ಕೆಲವೊಂದು ಪ್ಲೇಸಸ್ ಇದೆ.
ಹಾಗೆ ನಮ್ ಜೊತೆ ಒಂದು ಬಕೆಟ್ ಕೂಡ ಇದೆ. ಏ ಕುಳ್ಳ,
Will go.
ಈಗ ಹೋಗುವ ಸಮಯ, ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ, ರಾಮನಾಥೇಶ್ವರ ಟೆಂಪಲ್ ಹೋಗ್ತೀವಿ. ಬಾಯ್ ಬಾಯ್.
ಅದೇ
ಆಟೋ ಮಾಡ್ಕೊಂಡು ಬಂದಿದೀವಿ ಅಲ್ಲಿಂದ. ಒಬ್ರೊಬ್ರಿಗೆ ಎರಡ್ನೂರು ಎರಡ್ನೂರು ರೂಪಾಯಿ ಬಿತ್ತು. ನಾವು ಒಂಬತ್ತು ಜನ ಬಂದಿರೋದು, ಒಂದ್ ಸಾವಿರದ ಎಂಟ್ನೂರು ರೂಪಾಯಿ ಆಯ್ತು.
ಅದು ಒಂದೇ ಆಟೋದಲ್ಲಿ ಬಂದಿದ್ದೀವಿ.
ಒಂದೇ ಆಟೋದಲ್ಲಿ ಒಂಬತ್ತು ಜನ ಬಂದಿದ್ದೇವೆ. ಈಗ ಹೋಗಿ ಇಲ್ಲಿಂದ ಡೈರೆಕ್ಟ್ ರಾಮನಾಥ ರಾಮನಾಥೇಶ್ವರ ಟೆಂಪಲ್ಗೆ ಹೋಗಿ ಅಲ್ಲಿ
ನವಗ್ರಹಗಳು.
ನೆಕ್ಸ್ಟ್ ಮಂಜು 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 ಅದ್ರಲ್ಲಿ ಒಂದು ಒಪ್ಕೊಬಿಡು, ಇದು ಹೇಳ್ಬಿಡು, ಕಮಿಟ್ಮೆಂಟ್ ತಗೋಬಿಡು.
ದರ್ಶನ ಪಡೆದು ಅಲ್ಲಿಂದ ಹೋಗ್ತೀವಿ.
ಏನಾದ್ರು ಒಳ್ಳೆ ಲೈಕ್ ಸಬ್ಸ್ಕ್ರೈಬರ್ಸ್ ಎಲ್ಲ ಏನಾದ್ರೆ ಪವನ್ ದುಡ್ಡಲ್ಲಿ ನನ್ ಬೈಕ್ ತಗೊಂಡ್ ಬರ್ತೇನೆ.
ಅಷ್ಟೇ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಆದ್ರೆ ಪವನ್ ದುಡ್ಡಲ್ಲಿ ಇನ್ನೊಂದ್ಸಲ ಬರ್ತೀವಿ. ನಾವು ಬಂದಿರೋದು ಇದೇ ಗಾಡಿಯಲ್ಲಿ ರಾಮೇಶ್ವರಮಿಂದ ಒಂಬತ್ತು ಜನ ಬಂದಿದ್ದೀವಿ.
ಶ್ರೀರಾಮಚಂದ್ರ ಪ್ರಭು ರಾವಣನ ಸಂಹಾರ ಮಾಡೋದಕ್ಕೆ ಸೇತುವೆ ಕಟ್ಟುವುದಕ್ಕಿಂತ ಮೊದಲೇ ಶಿವನ ಪೂಜೆ ಮಾಡಬೇಕಂತ ಅಂದ್ಕೊಂಡಿರ್ತಾರೆ. ಆಂಜನೇಯನಿಗೆ ಕೈಲಾಸಕ್ಕೆ ಕಳಿಸಿ ಲಿಂಗವನ್ನು ತರಲು ಹೇಳಿರ್ತಾರೆ. ಆದರೆ ಆಂಜನೇಯ ಬರೋದು ತಡವಾಗಿರೋದಕ್ಕೆ ಶ್ರೀರಾಮ ಪ್ರಭುವೇ ಮರಳಿನಿಂದ ಶಿವನ ಮೂರ್ತಿಯನ್ನು ರಚಿಸಿ ಅದೇ ಮೂರ್ತಿಗೆ ಪೂಜೆ ಮಾಡ್ತಾರೆ. ಆಗ ಈ ಜಾಗಕ್ಕೆ ರಾಮನಾಥೇಶ್ವರ ಅಂತ ಹೇಳಿ ಹೆಸರು ಬರುತ್ತೆ. ಈ ಜಾಗವು ನಾಲ್ಕು ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದೆ.
ರಾಮನಾಥೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬಂದಾಯ್ತು. ದರ್ಶನ ಮುಗಿಸ್ಕೊಂಡ್ ಬಂದಾಯ್ತು. ಒಳಗೆ ಮೊಬೈಲ್ ಅಲೋ ಇಲ್ಲ, ಬಂದಾಯ್ತು ಹೊರಗೆ. ಒಂದು ಹೋಟೆಲ್ಗೆ ಬಂದಿದ್ವಿ ಊಟ ಮಾಡೋಕ್ಕೆ. ನಾನ್ ವೆಜ್ ಆರ್ಡರ್ ಮಾಡಿದ್ವಿ, ವೆಜ್ ಬಂದಿದೆ. ವೆಜ್ ತಿನ್ನೋಣ ಅಂತ ಸುಮ್ಮನೆ ಇದ್ವಿ. ಇದೇ ಹೋಟ್ಲು, ನೋಡುವ ಟೇಸ್ಟ್ ಮಾಡಿ ಹೆಂಗಿದೆ ಅಂತೇಳಿ. ಅದು ಬಿಡ್ಕೋ, ಟೇಸ್ಟ್ ಮಾಡುವ. ಪರೋಟ ಮತ್ತೆ ಅಡ್ಡಿಲ್ಲ, ಒಂದು ಲೆವೆಲ್ಗಿದೆ. ಏನು ಮಾಡಕ್ ಬರಲ್ಲ, ಹೊರಗೆ ಬಂದಾಗ ನಮ್ಗೆ ಏನು ಬರುತ್ತೆ ಅದನ್ನೇ ತಿನ್ಬೇಕು, ಅಡ್ಜಸ್ಟ್ ಮಾಡ್ಕೊ. Tamilnadu ಲ್ಲಿ ಎಲ್ಲಿ ಊಟ ಮಾಡಿದ್ರು ತಾಟೊಳಗಿರೋ ಇದನ್ನ ನಾವೇ ತಗೊಂಡು ಹೋಗ್ಬೇಕು. ಅಲ್ಲಿ ನೋಡ್ರಿ, ಹಿಂಗೆ ಹಿಂಗೊಂದು ಜಾಗ ಇರುತ್ತೆ ಕಸದ ಬುಟ್ಟಿ. ನಾವೀಗ ಮಂದಪಂ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ರಾಮೇಶ್ವರಂ ಹತ್ರ ಇದೆ ಇದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್. Okay, bye. Over hype.
ಬೇಡ, ಇವೆಲ್ಲ ನಮ್ದೇ ಜನ. ಇಲ್ಲಿ ಸ್ವಾಮಿ ವಿವೇಕಾನಂದ ಹೋಗ್ತಾ ಇದ್ದಾನೆ ಸಣ್ಣ ಹುಡುಗ. ಒಂದು ಸರಿ ಹೆರ್ದು.